ಏನಮ್ಮಿ ಮಾಡ್ತಿದ್ಯಾ?
ರೀ, ಅಡುಗೆ ಮಾಡ್ತಿದ್ದೀನಿ ಕಣ್ರಿ.
ಕಾಣ್ತದೆ. ಇದೇನು ಒಲೆಗಡ್ಗೆ ಮಾಡ್ತಿದ್ಯಾ? ಅಲ್ಲ, ಗ್ಯಾಸ್ ತುಂಬ್ಸ್ಕೊಂಬತ್ತೀನಿ ಅಂತ ಹೇಳಿವ.
ಬೇಡ ಬಿಡ್ರಿ, ಒಳಗೆ ಮಾಡಿ ಜಲ್ದ್ ಕೊಡ್ತೀನಿ. ಸುಮ್ಮನೆ ಗ್ಯಾಸ್ ಬೇರೆ ಯಾಕೆ ಸುಮ್ಮನೆ ದಂಡ.
ಓ, ಹೇಳಿಲ್ಲ ಹೂವು ಹಂಗೆ ತಿಕ್ಲಾಡ್ದಂಗಾಡ್ತಾಳೆ. ನೀನು ಅದಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ಸುಮ್ಕಿರು. ಒಲೆಗೆ ಅಡುಗೆ ಮಾಡಕೈತದ, ಏನು ಉರ್ವಿ ಉರ್ವಿ ಕಾಣ್ಕೊಯ್ತದ ಅಷ್ಟೇ. ಗ್ಯಾಸ ತಗೊಂಡ್ ಕೊಡ್ತೀನಿ ಇರು.
ಇಲ್ಲ ಕಣ್ರಿ, ಹಂಗೇನಿಲ್ಲ, ಪರವಾಗಿಲ್ಲ ಬಿಡಿ. ಊರಲ್ಲೂ ಒಂದು ಸ್ವಲ್ಪ ದಿನ ಒಲೆಲ್ಲೆಲ್ಲ ಅಡುಗೆ ಮಾಡಿದ್ದೀನಿ, ಅಭ್ಯಾಸ ಅದೇ ನನಗೆ.
ಓ, ಭಾರಿ ಅಭ್ಯಾಸ ನಿಂಗೆ. ಸುಮ್ ಕುತ್ಕೊಳ್ಳಿ. ಅವಳು ಗ್ಯಾಸ ತಗೊಂಡ್ ಕೊಡ್ತೀನಿ ಅಂತ ಹೇಳಿವ. ತಿರ್ಗಾ ಯಾಕೆ ಒಲೆಯಲ್ಲಿ ಅಡುಗೆ ಮಾಡ್ಕೋಬೇಡ ನೀನು. ಸಿಲಿಂಡ್ರ ತುಂಬಿಸ್ಕೊಂಬಂದು ಕೊಡ್ತೀನಿ ಇರು. ಆಮೇಲೆ ಇನ್ನೊಂದು ಏನೋ ಹೇಳೋದು ಮರ್ತನಲ್ಲ. ಸರಿ, ಇದು ಇವತ್ತು ಆ ಸ್ಟೇಷನ್ಗೆ ಏನಂತ ಕೆಲಸ ಏನಿಲ್ಲ, 3 ಗಂಟೆ ಮ್ಯಾಗ ಬರ್ತೀನಿ.
ಹೇಳ್ರಿ, ಅದೇನು?
ಏನಿಲ್ಲ, ಪಿಕ್ಚರ್ಗೆ ಹೋಗಂಬ 3 ಗಂಟೆ ಮೇಕೆ.
ಹಾ.
ಅದು ಯಾಕಳು ಊರಾಗ್ಲ ಬಾಯ್ತಾ ಇರ್ತೀಯ? ಹೇಳಿ ಬಾ, ಪಿಕ್ಚರ್ಗೆ ಹೋಗೋಣ ಅಂತ.
ಹಂಗಲ್ಲ ಕಣ್ರಿ, ಅತ್ತೆಗೇನೋ ಗೊತ್ತಾದ್ರೆ ಸುಮ್ಮನ್ ಬಿಡ್ತದ ನಮ್ಮನ್ನ. ಬೇಡ ಬಿಡಿ, ಹೋಗಿ. ನಮ್ಮ ಪಾಪ ಕೆಲಸ ಅದೇನೋ ಆಯ್ತೋ ಏನೋ, ಹೋಗಿ ನೀವು.
ಏನ್ ಮಾಡ್ತಾಳ ಹೂವ? ಬಾನೆ ಸುಮ್ಮನೆ ನೀನು. ಎದ್ರುಕೊ ಕೂತ್ಕೊತಾಳ ಹಂಗೆ. ನೋಡುವ, ಎಲ್ಲಿ ಟಿಕೆಟ್ ತಗೊಂಬಂದಿದ್ದೀನಿ. ಹೋಗೋಣ ಇವತ್ತು 3 ಗಂಟೆ ಮೇಕೆ. ಓನಿಯಾಗಿರು. ಆಮೇಲೆ ಇರು, ಸಿಲಿಂಡರ್ ಬಿಚ್ಕೊಂಡು ಹೋಗಿ ತಗೊಂಡೋಗಿ ತುಂಬಿಸ್ಕೊಬತ್ತೀನಿ.
ಓಹೋ ಲೇ, ಅಡುಗೆ ಮನೆಗೆ ಎಲ್ಲ ಮಾಡ್ತಿದ್ದಿ ನೀನು?
ಯಾಕವ, ಏನಾಯ್ತು? ಅಡುಗೆ ಮನೆಗೆ ಬರ್ಬಾರ್ದ ನಾನು?
ಅಯ್ಯೋ, ನೀನು ಬರ್ಬೇಡ ಅನ್ನ. ಏನು ಮಾಡ್ತಿದ್ದಿ ಈಟತ್ನಾಗ? ಕೆಲ್ಸಕ್ಕೆ ಹೋಗೋದ್ಬಿಟ್ಟು ಅಡುಗೆ ಮನೆಗೆ ಅಂತ ಕೇಳಿದ್ದು.
ಏನಿಲ್ಲ ಕಣವೆ, ಗ್ಯಾಸ್ ಖಾಲಿ ಆಗೈತಲ್ಲ, ತುಂಬ್ಸ್ಕೊಂಬರೋಣ ಅಂತ ಬಿಚ್ಕೊಂತ ಇದ್ದೀನಿ ಸಿಲಿಂಡ್ರ.
ಲೇ, ನಾನು ನಿಂಗೆ ಒಂದ್ಸತಿ ಕೇಳಿ ಹೇಳಿದ್ದು ಅರ್ಥ ಆಗ್ತಿಲ್ವ ನಿಂಗೆ? ನಾನು ಹೇಳ್ದೆ ತಾನೇ, ಸಿಲಿಂಡ್ರು ಬೇಡ, ಎಂತೋಳಿ ಬೇಡ, ಒಲೆಗೆ ಅಡುಗೆ ಮಾಡ್ತಾಳೆ ಅಂತ. ನಿಂಗೆ ತಿಳಿಕಿಲ್ವ ಹೇಳಿರೆ? ಅಯ್ಯೋ ಅಪ್ಪ ನನ್ನ ಮಗನೇ, ನಮ್ಮ ಮನೆಯ ಹಾಳು ಮಾಡ್ಬಿಡ್ತಿಕಲ್ಲ ನೀನು. ಓಹೋ, ಇವಳು ಹೇಳ್ಕೊಟ್ಲೇನೋ ಈ ಬಿತ್ರಿ.
ದೋ ಯವ್ವ, ನಿಂತ್ಕೋ ಸುಮ್ಮನೆ. ಅದು ಯಾಕವ ಹಂಗಾಡ್ತೀನಿ ನೀನು? ಅಲ್ಲೇ ಅವಳಿ ಪಾಪ ಒಲೆಗೆ ಅಡುಗೆ ಮಾಡಕ್ಕಾಯ್ತದೆ. ಇವಳು ಹುರ್ಕೊಂಡು ಹುರ್ಕೊಂಡು ಈ ಕಾಲದಲ್ಲಿ ಯಾರೋ ಒಲೆಯಲ್ಲಿ ಅಡುಗೆ ಮಾಡ್ತಾರೆ? ಏನೋ ದೊಡ್ಡ ದೊಡ್ಡದಾದ್ರೆ ಬೀಸ್ಕತ್ತಾರೆ. ಪಾಪ ಬೆಳಗ್ಗೆ ಹೊತ್ತು ನಾಷ್ಟಕ್ಕೆ ಮಾಡಬೇಕು, ಎಲ್ಲ ಮಾಡಬೇಕು, ಒಲೆಗೆ ಮಾಡಕ್ಕಾಯ್ತದೆ? ಕೂತ್ಕೊಳ್ಳೋ ಸುಮ್ಮನೆ ನೀನು.
ಅವ್ವ, ಪರವಾಗಿಲ್ಲ ಕಳೆ, ಚೆನ್ನಾಗಿ ಮಾತಾ ಕಲ್ತಿದ್ದಿ ನೀನು. ಏನೋ ಅನ್ಕೊಂಡಿದ್ದೆ ಕಳೆ ನಿನ್ನ. ಸರಿಯಾಗಿ ತಲೆಗೆ ತುಂಬೋಳೆ ಇವಳು.
ಇವೋ, ಅವಳು ಏನೂ ಹೇಳಿಲ್ಲ. ಅವಳೇ ಪಾಪ ಒಲೆಗೆ ಅಡುಗೆ ಮಾಡ್ತೀನಿ ಅಂದ್ಲು. ನಾನೇ ಬೇಡ ಸುಮ್ಕಿರು ಅಂತ ಸಿಲಿಂಡರ್ ಬಿಸ್ಕೊಂಡು ಹೋಗ್ತಾ ಇದ್ದೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಹೇಳ್ತಾಳೆ ಬಿಡಪ್ಪ, ಹೇಳ್ತಾಳೆ. ಇವಾಗ ತಲೆಗೆ ಹಾಕೊಟ್ಟಾಳಲ್ಲ, ಹಂಗೆ ಇನ್ನು ಮುಂದಕ್ಕೂ ನಿಮ್ಮ ಅವ್ವನೇ ಮಡಿಕಬೇಡ, ವೃದ್ಧಾಶ್ರಮಕ್ಕೆ ಸೋರ್ಸ್ಬಿಡು ಅಂತ ಹೇಳ್ತಾಳೆ. ಅವಾಗೂ ಹಿಂಗೆ ಮಾಡು, ಆಯ್ತಾ?
ಯಾಕತೆ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ನಾನೇನು ಹೇಳಿಲ್ಲ ಕಣತೆ, ಅವರೇ ಮಾಡ್ತವ್ರೆ.
ಲೈ, ನೀನು ಮಾತಾಡ್ಬೇಡ ಕಳೆ ನನ್ನ ಹತ್ರ. ನೀನು ಮಾತಾಡಬೇಡ ನೀನು. ನಿನ್ನೇನು ಅನ್ಕೊಂಡಿದ್ದೆ ನಾನು? ನೀನು ನಾನು ಅನ್ಕೊಂಡಂಗ ಅಲ್ಲ ನೀನು, ಭಾರಿ ಚೌತ್ರಿ ನೀನು.
ಇವೋ, ಅದು ಯಾಕೆ ಒಳ್ಳೆ ಹಂಗೆ ಆಡ್ತೀನಿ ನೀನು? ನಾನು ಹೇಳ್ತಾ ಇಲ್ವಾ ಅವಳು ಏನು ಹೇಳಿಲ್ಲ ಅಂತ? ಸುಮ್ಮನೆ ಅವಳ ಮ್ಯಾಲೆ ದೂರ ಬೇಡ ನೀನು.
ಓಹೋ ಬಿಡಪ್ಪ ಬಿಡು, ನಾನು ದೂರ್ತಾ ಇದ್ದೀನಿ ಅವಳ ಮೇಲೆ ಅಲ್ವಾ? ಇವನು ಕಣಪ್ಪ, 9 ತಿಂಗಳು ಎತ್ತು ಒತ್ತು ನಿಮ್ಮನ್ನ ಸಾಕಿ ಸೊಲ್ವಿದ್ಕೆ ಎಂಟ್ರು ಬಂದ್ಮ್ಯಾಕೆ ನಮ್ಮನ್ನು ಕೈ ಬಿಟ್ಬಿಟ್ರಿ ಅಲ್ವಾ? ಬಿಡಪ್ಪ ಬಿಡು, ಇರಲಿ. ಎಲ್ಲ ನಾ ದೇಶ ಅಂದ್ರೆ ಹೊಂಟೋಯ್ತೀನಿ ನಾನು. ಬದುಕಕ್ಕೆ ಇಲ್ಲ, ಇರಕ್ಕೆ ಇಲ್ಲ ಈ ಪ್ರಪಂಚದಲ್ಲಿ ನಾನು.
ತೂ ತರಿಕೆ, ಒಳ್ಳೆ ಕತೆ ಇದಲ್ವ ನಿಂದು? ಅದು ಯಾಕೆ ಒಳ್ಳೆ ಹಿಂಗೆ ಆಡ್ತೀನಿ ನೀನು? ಓ, ನಮಗಂತೂ ಮನೆಗೆ ನೆಮ್ಮದಿನೇ ಇಲ್ಲ ಕಣವ ನಿನ್ನಿಂದ. ಹೋಗು, ಏನಾರ ಮಾಡ್ಕೊಳ್ಳಿ, ನಾನು ಏನು ಮಾಡಕ್ಕಿಲ್ಲ. ಯಾವ ಗ್ಯಾಸು ತರಲ್ಲ, ಏನು ತರಲ್ಲ, ನಿಮ್ಗೆ ಹೆಂಗ್ ಬೇಕು ಹಂಗೆ ಮಾಡ್ಕೊಳ್ಳಿ. ಏನು ಒಳ್ಳೆ ನಮ್ಮ ನಂಗೆ ಗಿರ್ಗಿಟ್ಲೆ ಆಡ್ದಂಗೆ ಆಡ್ತೀರಲ್ವಾ?
ನಾನೇನೆಲ್ಲ ಮಾಡಿದೆ? ನಾನು ಏನು ಮಾಡಿದೆ ಅಂತ? ನಾನು ನನ್ನ ಮಗನ ದುಡ್ಡು ಉಳ್ಕೊಳ್ಳಿ, ಖರ್ಚು ಉಳ್ಕೊಳ್ಳಿ ಅಂದ್ಬಿಟ್ಟು ಗ್ಯಾಸು ಬೇಡ ಎಂತೋಳು ಬೇಡ ಅಂದರೆ ನಿನ್ ತತ್ತೀನಿ ತತ್ತೀನಿ ಅಂತ ಕುಣಿತ್ಯಾ? ಹೋಗು, ತಕೊಂಬ ತಕಬ ಹೋಗು. ಯಾಕೆ ನಿನ್ನ ಎಂಟ್ರ ಕೈ ಶಕ್ತಿಲ್ವೇ? ನಾನು ಚಿಕ್ಕ ವಯಸ್ಸಿಂದ ನಿನ್ನ ಗ್ಯಾಸ್ನಾಗೆ ಬೇಯಿಸಿ ಗ್ಯಾಸ್ನಾಗೆ ತಿನ್ಸಿ ಬೆಳೆಸಿನ, ನಿಂಗೆ ಹಂಗೆ ಓದ್ಸಿನ? ಓದಿಸ್ಲಿ ಒಲೆಗೆ ಒಲೆ ಹಚ್ಬಿಟ್ಟು ಹಂಗೆ ಅವಳು ಮಾಡ್ಲಿ ಬಿಡು.
ಅಲ್ಲ ಕಣವೆ, ಎಲ್ಲ ಕಾಲನೂ ಒಂದಿನೇ ಏಳು ನೀನೆಯ.
ಏನೋ ಕಣಪ್ಪ, ಮಾಡು. ನಿನ್ನ ಅಂಡ್ರಲ್ವೇ ಪಾಪ, ನಿನ್ನ ಅಂಡ್ರಿಗೆ ನೋವಾಯ್ತದೆ. ಮಾಡ್ಕೊಡಪ್ಪ, ಮಾಡ್ಕೊಡು. ಗ್ಯಾಸು ತಂದ್ಕೊಡು, ಇಲ್ಲ ಮನೆಗೊಬ್ರು ನಾಳೆ ಬಿಡ್ಬಪ್ಪ, ಅವಳೆ ಕೆಲಸ ಮಾಡೋದು ಆಯ್ತಾ?
ನೀನು ಸಹಿಸಲ್ಲ ಕಣವೆ ನೀನು. ಯಾರಿಗನ ಒಳ್ಳೇದೈತಿದ್ರೆ ನೀನು ಸಹಿಸಲ್ಲ ಬಿಡು ನೀನು.
ರೀ ಸುಮ್ಮನಿರ್ರಿ, ಅದೇನು ಮಾತು ಅಂತ ಆಡ್ತೀರಾ ನೀವು? ಸುಮ್ಮನಿರ್ರಿ ನೀವು.
ಹೌದು ಕಣಪ್ಪ, ಹೌದು. ನಾನು ಸಹಿಸಕ್ಕಿಲ್ಲ. ನಾನು ಹುಟ್ಟು ಕರ್ಗ್ಲಿ ನಾನು. ಆಯ್ತು ಬಿಡು, ಆಯ್ತು ಕಣಪ್ಪ, ಆಯ್ತು. ನಿಮ್ಮ ಮನೆಗೆ ಇರಕ್ಕಿಲ್ಲ. ನೀನು ಕಟ್ಸಿದ ಮನೆ ಅಲ್ವಾ ಇದು? ಇರಕ್ಕಿಲ್ಲ ನಾನು, ಇರಕ್ಕಿಲ್ಲ. ಹೋಯ್ತೀನಲ್ಲ ನಾ ದೇಶ ಅಂದ್ರೆ ಹೋಯ್ತೀನಿ ನಾನು, ಇರಕ್ಕಿಲ್ಲ ನಾನು. ಏನೋ ಪಾಪ ನನ್ನ ಮಗ ಹಗಲು ರಾತ್ರಿಯಿಂದೆ ಕಷ್ಟಪಟ್ಟು ದುಡಿತಾನಲ್ಲ, ಗ್ಯಾಸು ಪಾಸು ತಂದು ದುಡ್ಡು ಯಾಕೆ ವೆಚ್ಚ ಮಾಡೋದು ಅಂತ ಬೇಡ ಬಿಡು, ಹೊಲಕ್ಕೆ ಮಾಡ್ಕೊತಾಳೆ ಅಂದರೆ ನೀನು ಇಂಥ ಮರ್ವಾದಿನ ಕೊಡೋದು ನೀನು. ಆಯ್ತು ಬಿಡಪ್ಪ, ಬಿಡು, ಬೇಡ ಬಿಡು. ನಮಗೆ ಹಾಕ್ಬೇಕು, ನಾವು ಉಣ್ಣು ಒಂದು ಒಂದು ತಿನ್ನಬೇಕು, ಮುಚ್ಕೊಂಡಿರ್ಬೇಕು.
ಅಯ್ಯೋ ಹೋಗವ, ಏನಾರ ಮಾಡ್ಕೊ ಹೋಗು. ಆಯ್ತು, ಅಲ್ಲಿಗೆ ಮಾಡ್ಕೊ ಹೋಗಿ. ನಂಗೇನಾಗಬೇಕು? ನಾನೇನೋ ಸುಮ್ಮನೆ ಟೈಮ್ ಎಷ್ಟು, ನಂಗೂ ಲೇಟ್ ಆಗುತ್ತದೆ. ಆಮೇಲೆ ಅವಳಿಗೂ ಪಾಪ ಮಾಡೋಕ್ಕಾಗಿಲ್ಲ ಅಂತ ಹೇಳಕ್ ಬಂದೆ. ಬೇಡ ಹೋಗು, ಯಾವ ಗ್ಯಾಸ್ ಬೇಡ, ಎಂಥದ್ದು ಬೇಡ. ನಾನು ಹೋಗ್ತೀನಿ, ಗೊತ್ತಾಯ್ತು.
ಇವಾಗೇನಪ್ಪ, ತಂದ್ಕೊಡು. ನಾನೇನು ಬೇಡ ಅನ್ನ? ಬೇಡ ಅಂದಿಲ್ಲ ಕಣಪ್ಪ. ನಮ್ಗೆ ಏನಾಗಬೇಕು? ತಂದ್ಕೊಡಪ್ಪ, ಗ್ಯಾಸು ತಂದ್ಕೊಡು. ಒಂದು ಮನೆ ಕೆಳ ಕೆಲಸ ಉಳ್ಕೊ, ನಂಗೆ ಬೇಡ ಅಂದಿಲ್ಲ.
ರೀ ನಾಷ್ಟ ಮಾಡ್ಕೊಂಡು ಹೋಗಿರಂತಿರ್ರಿ.
ಅಯ್ಯೋ ಬೇಡ ನಂಗೆ ನಾಷ್ಟ, ನೀವೇ ತಿನ್ಕೊಳ್ಳಿ, ನೀವೇ ತಿನ್ಕೊಳ್ಳಿ.
ಲೇ ನಿಂತ್ಕೊಳ್ಳೆ, ನನ್ನ ಮೇಲಿನ ಕೋಪವ ನಾಷ್ಟದ ಮೇಲೆ ತೋರ್ಸೋದು ನೀನು? ಮುಚ್ಕೊಂಡು ತಿನ್ಕೊಂಡು ಹೋಗಲ್ಲ.
ಬೇಡ ಕಣವ ನಂಗೆ ಯಾವ ನಾಷ್ಟು ಬೇಡ, ಏನು ಬೇಡ, ಉಣ್ಕೊಳ್ಳಿ ನೀವೇ.
ಯವ್ವ ಯವ್ವ ಯವ್ವ, ನನ್ನ ಮಗ ಉಣ್ಲಿಲ್ಲ ತಿನ್ಲಿಲ್ಲ, ಹೊಂಟೋದ ಕಣವ, ಹೊಂಟೋದ. ಹೆಂಗೋ ಅತ್ತಗೆ ಮದುವೆ ಹಾಕೋ ಮುಂಚೆ ನೆಮ್ಮದಾಗಿದ್ದ, ಹೆಂಗೋ ಮೂರೊತ್ತು ಉಣ್ಕೊಂಡು ತಿನ್ಕೊಂಡು ಹೆಂಗೋ ಬೇಸಾಕಿನಿ, ತಿನ್ಕೊಂಡು ಉಣ್ಕೊಂಡು ಹೆಂಗಿದ್ದ ನನ್ನ ಮಗ, ಹೆಂಗಾಗೋದ ಮದುವೆ ಆದ್ಮೇಕೆ? ಅವೆಲ್ಲ ನಮ್ಮ ಮನೆ ಬರ. ಥೂ, ನೆಮ್ಮದಿನೇ ಈಗ ನಿಂಗೆ? ನೆಮ್ಮದಿಯಾ? ಹೊಟ್ಟೆ ತುಂಬ ಉಣ್ಬಿಡು, ಸರಿ ಆಯ್ತಾ? ನನ್ನ ಮಗುನ ಉಣ್ದಂಗೆ ಕಳ್ಸ್ಬಿಟ್ಲಿ, ಉಣ್ದಂಗೆ ತಿಂದಂಗೆ ಕಳ್ಸ್ಬಿಟ್ಟಲ್ಲಿ ಲೋಪರ್ ಮುಂಡೆ. ಒಳ್ಳೇದಾಗಲ್ಲ ಕಣೆ ನಿಂಗೆ, ಒಳ್ಳೇದು ಮಾತ್ರ ಹಾಕಿಲ್ಲ ನಿಂಗೆ. ಹಾಂ.
ಅಲ್ಲ ಕಣತೆ, ಉಂಡಂಗ್ ಕಳಿಸ್ತವ್ರು ನೀವು. ಅವ್ರು ಹೆಂಗೋ ಇದ್ರು, ಅದು ಇದು ಏಳವ್ರ ತಲೆ ಕೆಡ್ಸ್ಬಿಟ್ಟು ಉಂಡಂಗೆ ತಿನ್ನಂಗೆ ನೀವು ಕಳ್ಸ್ಬಿಟ್ಟು ನನ್ನ ಮೇಲೆ ತಕ್ತಿರಲ್ಲತ್ತೆ ನೀವು.
ಅಯ್ಯೋ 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 ಅಯ್ಯೋ, ನೋಡ್ರವ ನೋಡ್ರಿ, ಯಾರ ನಾಲ್ಕು ಜನ ಬಂದು ನೋಡ್ರವ, ನೋಡಿ ನಮ್ಮ ಮನೆ ಪರಿಸ್ಥಿತಿಯ. ನಾನು ಎತ್ತಾಯಿ ಅವನ್ನ ಉಣ್ದಂಗೆ ಕಳಿಸ್ಬಿಟ್ನಂತೆ. ಎಂತ ಮಾತು ಹೇಳ್ತಾಳೆ ನೋಡ್ರವ. ಯಾರನ್ನ ಯಾರು ನ್ಯಾಯ ಕೇಳಕ್ಕಿಲ್ವೋ ಇಲ್ವೇನಪ್ಪ? ಅಯ್ಯೋ, ನ್ಯಾಯ ಕೇಳಕ್ಕೆ ಇನ್ನವೇ ಒಲೆ ಹಚ್ಚಿಸ್ಕೊಂಡೇ ಕೂತಿದ್ಲೇನೋ. ಹ್ಞೂ, ಪಾಪ ಇವಳು ಬೇಯಿಸದ ಅವ್ನು ನೋಡ್ಬಿಟ್ಟು ಒಟ್ಟುರ್ಕಂಡು ಗ್ಯಾಸ್ ಪಾಸ್ ತಂದು ಕೊಟ್ಬಿಡ್ಲಿ ಅಂದ್ಬಿಟ್ಟು. ನಿನ್ನ ಐಡಿಯಾ ಅಲ್ವಾ? ನಂಗೆ ಗೊತ್ತು ಕಣೆ, ನಂಗೆ ಗೊತ್ತು. ನನಗೆ ಒಲೆ ತಾನೇ 5 ಗಂಟೆಗೆ ಎದ್ಬಿಟ್ಟು ನಾಷ್ಟ ಮಾಡು ಅಂತ. ಅದೆಲ್ಲ ಹಾಕಿಲ್ಲ ಅಲ್ವಾ ನಿಂಗೆ? 7 ಗಂಟೆ ತನಕ ಬಿದ್ಗಳದೇನೋ ನಾಯಿ ಬಿದ್ಗಣಂಗೆ.
ಇಲ್ಲ ಕಣತೆ, 5 ಗಂಟೆಗೆ ಎದ್ನಲ್ಲತೆ. ಬಟ್ಟೆ ಎಲ್ಲ ಒಗ್ದು, ಪಾತ್ರೆ ಗೀತ್ರೆ ಎಲ್ಲ ತೊಳೆದು, ಮನೆ ಬಾಕ್ಲು ಗುಡಿಸಿ, ರಂಗೋಲಿ ಬಿಟ್ಟು ಎಲ್ಲ ಒತ್ತಾಗೋಯ್ತು ಕಣತೆ. ಅದಾದ್ಮೇಲೆ ಒಲೆ ಬೇರೆ ಹೊತ್ತಾನೆ ಇರ್ಲಿಲ್ಲ. ಮಡು ಇದು ಸೌದೆ ಎಲ್ಲ ನೆಂದೋಗಿದ್ದು.
ಓಯವ್ವ, ಬಿಡವೆ ಬಿಡು, ನಿಂಗೆ ಎಲ್ಲ ನೆಂದೋಗ್ಬಿಡ್ತಾವಲ್ವೇ? ಏನು ನಾಟಕ ಆಡ್ತಾಳೆ ನಾಟಕವೇ. ಹ್ಞೂ, ನನ್ನ ಮಗುನ ಉಂದಂಗೆ ತಿಂದಂಗೆ ಕಳಿಸ್ಬಿಟ್ಟಲ್ಲಿ. ಈಗ ಹೊಟ್ಟೆ ತುಂಬ ಉಣ್ಣು ನೀನು ಕೂತ್ಕೊಂಡು, ಆಯ್ತಾ? ಏನು ಹಣೆ ಬರುವ ನಂಗೆ, ಹಣೆ ಬರ ಚೆನ್ನಾಗಿಲ್ಲ ನಮ್ದು. ಇಂಥ ದರಿದ್ರದೊಳ ತಕೊಂಬಂದ ಮನೆಗೆ ದರಿದ್ರ ಮುಚ್ಕೊಂಬಿಡ್ತಂಗೆಯ. ಮದುವೆ ಹಾಕು ಮುಂಚೆ ನನ್ನ ಮಗ ಎಂತ ಚೆನ್ನಾಗಿದ್ದ. ನನ್ನ ಮಾತು ಹೇಳ್ದಂಗೆ ಕೇಳ್ದಂಗೆ ಕೇಳ್ದಂಗೆ ಕೇಳ್ಕೊಂಡು ಹೆಂಗಿದ್ದ ನನ್ನ ಮಗ. ನನ್ನ ಮಗುನ ಬುಟ್ಟಿಗೆ ಹಾಕೊಂಡು ಹಾಳು ಮಾಡ್ಬಿಟ್ಲು. ಅದೇನು ಮಾಟ ಮಾಡಿಸ್ಬಿಟ್ಟೋಳು. ಮಾಟ್ಕತಿ ಮಾಟ್ಕತಿ.
ಯಾಕತೆ, ಏನನ ಒಂಚೂರು ಅತ್ತ ಇತ್ತ ಆದ್ರೂ ಬಂದು ನನ್ನೇ ಬೈತಿರಲ್ಲತ್ತೆ ನೀವು. ಅಂತ ತಪ್ಪು ನಾನು ಏನ್ ಮಾಡಿದ್ದೀನಿ ಅಂತ ಇವಾಗ ಹೇಳಿ ನೀವೇಯ.
ಇನ್ನೇನು ಹೇಳ್ಬೇಕು ನೀ? ಇನ್ನೇನು ಹೇಳ್ಬೇಕು? ನನ್ನ ಮಗ ಪಿಕ್ಚರಿನ ಮಕ ನೋಡ್ದಾನೆ ಅಲ್ಲ. ನಿನ್ನ ಇವತ್ತು ಪಿಕ್ಚರಿಗೆ ಕರ್ಕೊಂಡು ಹೋಗ್ತೀನಿ ಅಂತೆಲ್ಲ ಹೇಳ್ತಿದ್ದೆ, ಕೇಳಿಸ್ಕೊಂಡಿಲ್ಲ ಅನ್ಕಂಡೆ, ಕೇಳಿಸ್ಕೊಂಡೆ. ನೀನು ಸಾಮಾನ್ಯದವಳು ಅಲ್ಲ ಕಣೆ, ನೀನು ಸಾಮಾನ್ಯದವಳಲ್ಲ ನೀನು.
ಅತ್ತೆ, ನಾನೇನು ಕೇಳಿಲ್ಲ ಅವ್ರನ್ನ ಕರ್ಕೊಂಡೋಗಿ ಅಂತ. ಅವರೇ ಬಂದು 3 ಗಂಟೆ ಮೇಕೆ ಅಣಿಯಾಗು, ನಂಗೇನು ಕೆಲ್ಸ ಇಲ್ಲ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು ಕಣತೆ. ನೀವೇನತ್ತೆ ನೀವು ಹಿಂಗಾಡ್ತೀರಾ ನೀವು? ಏನೋ ಬುಡಿ, ಆಯ್ತು, ನಾನು ಎಲ್ಲೂ ಹೋಗಲ್ಲ.
ಅಯ್ಯೋ ಹೋಗವೇ ಹೋಗು, ನಾನೇನು ಬೇಡ ಅನ್ನ. ಪಿಕ್ಚರ್ಗನ ಹೋಗ್ರಿ, ಮನೆ ಬಿಟ್ಟೆ ಹೋಗ್ರಿ, ಇಲ್ಲ ಎಲ್ಲನ ಹೋಗ್ರಿ. ನಂಗೇನಾಗಬೇಕು ನಂಗೇನಾಗಬೇಕು ಅಂತ ನಾನು ಮುತ್ಕಿ ಮೂಲೆ ಕುತ್ಕೊಂಡು ಇಟ್ಟುಕೊಂಡು ಮುಚ್ಕೊಂಡು ಇರ್ತೀನಿ, ಆಯ್ತಾ? ಏನೋ ಕಣವೆ, ನಮ್ಮ ಹಣೆ ಬರ್ವೇ ನೆಟ್ಕಿಲ್ಲ. ಹ್ಞೂ, ನಮ್ಮ ದರಿದ್ರ ನಮ್ಮ ಮನೆ ಮುಂಚೆ ಚೆನ್ನಾಗಿತ್ತು, ಮದುವೆ ಆಮ್ಯಾಕೆ ದರಿದ್ರ ಮನೆ ಆಗೋಯ್ತು. ಅದು ಯಾವ ದರಿದ್ರ ಬಂದು ಕುಡ್ಸ್ಕೊಂಡ್ಬಿಡ್ತೋ. ಥು.
ನಾನೇನ್ ಮಾಡಿದ್ದೀನಿ ಅಂತ ಅತ್ತೆ ಹಿಂಗಾಡ್ತದ ನನ್ನ ಮೇಲೆ? ಸರಿ, ಮುಂದುವರಿತದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು.